ಇವತ್ತು ಎಲ್ರಿಗೂ ನಮಸ್ಕಾರ ನಮ್ಮ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದ ಕೆ ಬಾಲಾಜಣ್ಣ ಅವ್ರದ್ದು ಹುಟ್ಟುಹಬ್ಬ ಈ ಹುಟ್ಟು ಹಬ್ಬ ಇಂತ ಹಬ್ಬಗಳು ನೂರಾರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇಂತ ಸೇವಾ ಕಾರ್ಯಕ್ರಮ ಇವ್ರು ಬಂದ್ಬಿಟ್ಟು ಇವತ್ತಿಂದಾನೆ ಅಲ್ಲ ಕರೋನಾ ಟೈಮ್ ಇಂದನೂ ಅವರು ದಾನ ಮಾಡಿದ್ದಾರೆ ಬಡವರಿಗೆ ಆದಷ್ಟು ಅವ್ರ ಕೈಯಲ್ಲಿ ಏನೇನು ಸಹಾಯ ಬೇಕು ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಮುಂಚೆ ಬಂದ್ಬಿಟ್ಟು ಶಾಲಾ ಮಕ್ಕಳಿಗೆ ಬಂದ್ಬಿಟ್ಟು ಈ ಹೆಲ್ತ್ ಕಿಟ್ಗಳು ಬಂದ್ಬಿಟ್ಟು ಫಸ್ಟ್ ಏಡ್ ಕಿಟ್ಗಳು ಪ್ರತಿಯೊಂದು ಶಾಲೆಯಲ್ಲೂ ಸರ್ಕಾರಿ ಶಾಲೆಯಲ್ಲಿ ನಾನು ಹುಸೇನ್ ನಾವೆಲ್ಲ ಹೋಗ್ಬಿಟ್ಟು ಪ್ರತಿಯೊಂದು ಶಾಲೆಯಲ್ಲಿ ಅವ್ರ ಮುಖಾಂತರ ನಾವು ಕೊಟ್ಕೊಂಡು ಬಂದಿದ್ದೀವಿ ಈ ವರ್ಷ ಬಂದ್ಬಿಟ್ಟು ಪ್ರತ್ಯೇಕವಾಗಿ ಅನುದಾನ ಮಾಡೋಣ ಅವ್ರೆ ಅವ್ರು ಸಾಧಾರಣವಾಗಿ ಮಾಡ್ಕೋಣ ಅಂದ್ರೆ ನಾವು ಬಿಳಿಲ್ಲ ಪ್ರತಿಯೊಬ್ರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರುಗಳು ಅಧ್ಯಕ್ಷರುಗಳು ಸೇರಿ ಹಣ ಈ ರೀತಿ ಮಾಡೋದು ಬೇಡ ನೀವು ತಿಳಿಬೇಕು ಬಹಳ ಜನ ಅಂದ್ರೆ ಯಾರು ತಿಳಿಬೇಕು ನಿಮ್ ಸೇವಾ ಕಾರ್ಯಕ್ರಮ ತಿಳಿಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಅವ್ರ ಮುಖಾಂತರ ಅನುದಾನ ಇಟ್ಕೊಂಡಿದೀವಿ ಅದೇ ರೀತಿ ಬಂದ್ಬಿಟ್ಟು ಆಟೋ ಘಟಕದವರಿಗೆ ಡ್ರೈವರ್ಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದ್ ಜೊತೆ ಬಟ್ಟೆ ವಿತರಣೆ ಮಾಡ್ತಾ ಇದೀವಿ ಬಾಲಾಜನ ಮುಖಾಂತರನೇ ಕೊಡ್ತಾ ಇದೀವಿ ಸುಮಾರು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಆಟೋ ಡ್ರೈವರ್ಗಳಿಗೆ ಸಹಾಯಧನ ಮಾಡ್ತಾ ಇದ್ದಾರೆ ಇಂತ ಸಹಾಯ ಸಹಾಯಗಳು ಸುಮಾರು ಮಾಡ್ಕೊಂಡು ಅವರಿಗೆ ಆ ಭಗವಂತ ಅಷ್ಟ ಐಶ್ವರ್ಯ ಚೆನ್ನಾಗ್ ಕೊಟ್ಟು ಇಂತ ಸೇವಾ ಕಾರ್ಯಕ್ರಮಗಳು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಭಗವಂತನ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ ಜೈ ಬಲೋ ಭಾರತ್ ಮಾತಾಕಿ ಜೈ ಕರ್ನಾಟಕ ಮಾತಾಕಿ